ನಮಸ್ಕಾರ ಮೇಡಮ್,
ಸತ್ ಸಾಹೇಬ್.
ತಮ್ಮ ಹೆಸರೇನು?
ನನ್ನ ಹೆಸರು ಪರ್ಮೀತ್ ಕೌರ್ ಚಂಡೋಕ್.
ಪರ್ಮಿತ್ರವರೇ, ಎಲ್ಲಿಂದ ಬಂದಿದ್ದೀರಾ ತಾವು?
ನಾನು ಮುಂಬೈಯಿಂದ ಬಂದಿದ್ದೀನಿ, ಮಹಾರಾಷ್ಟ್ರದಿಂದ.
ತಾವೇನು ಮಾಡ್ತಿದ್ದೀರಾ?
ನಾನು ಶಿಕ್ಷಕಿಯಾಗಿದ್ದೀನಿ ಸಿ ಬಿ ಎಸ್ ಸಿ ಸ್ಕೂಲಲ್ಲಿ.
ಸಂತ ರಾಂಪಾಲ್ ಮಹಾರಾಜರೊಡನೆ ಯಾವಾಗ ಸೇರ್ಕೊಂಡ್ರಿ?
ಎರಡು ಸಾವಿರದ ಹದಿಮೂರರಲ್ಲಿ ಸಂತ ರಾಂಪಾಲ್ಜಿ ಮಹಾರಾಜರೊಡನೆ ಸೇರಿದ್ದೀನಿ.
ಸಂತ ರಾಂಪಾಲ್ ಮಹಾರಾಜರೊಡನೆ ಎರಡು ಸಾವಿರದ ಹದಿಮೂರಲ್ಲಿ ತಾವು ಸೇರ್ಕೊಂಡ್ರಿ. ಇದಕ್ಕಿಂತ ಮೊದಲು ಯಾವುದಾದ್ರು ಸಾಧನೆ ಮಾಡಿದ್ದಿರಬಹುದು. ತಾವು ಮೊದಲು ಯಾವ ಸಾಧನೆ ಮಾಡ್ತಿದ್ರಿ?
ನಾನು ಬಹಳಷ್ಟು ಭಕ್ತಿ ಸಾಧನೆಯನ್ನು ಮಾಡಿದ್ದೀನಿ. ಅಂದರೆ ನಾನು ಮಹಾರಾಷ್ಟ್ರದಲ್ಲಿ ಇರ್ತೀನಿ, ಅದರಿಂದ ಮಹಾರಾಷ್ಟ್ರದಲ್ಲಿ ಎಷ್ಟು ದೇವಿ ದೇವತೆಗಳು ಇದ್ದಾರೆ ನಾನು ಅವರದೆಲ್ಲ ಭಕ್ತಿ ಮಾಡಿದ್ದೀನಿ. ಮತ್ತು from childhood like three years ಏಜ್ನಿಂದ at the till twenty years ತನಕ ನಾನು ಭಕ್ತಿ ಸಾಧನೆ ಮಾಡಿದ್ದೀನಿ. ಮತ್ತು ನಾನು ಎಲ್ಲ ದೇವಿ ದೇವತೆಗಳ ಭಕ್ತಿ ಮಾಡಿದ್ದೇನೆ. ಗುರುದ್ವಾರದಲ್ಲಿ ನಾನು ಹೋಗ್ತಿದ್ದೆ, ಗುರುದ್ವಾರದ ಭಕ್ತಿಯನ್ನು ಮಾಡ್ತಿದ್ದೆ.
ತಾವು ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದಿದ್ದೀರಾ? ಇದಕ್ಕಿಂತ ಮೊದಲು ಯಾವ್ದಾದ್ರು ಸಾಧು ಸಂತರಿಂದ ನಾಮದೀಕ್ಷೆ ಪಡೆದಿದ್ರೇನು?
ಹೌದು ಸರ್, ತಾವು ಬಹಳ ಇಂಟ್ರೆಸ್ಟಿಂಗ್ ಪ್ರಶ್ನೆ ಕೇಳಿದ್ರಿ. ನಾನು ಬಹಳಷ್ಟು ನಾನು ಆಲ್ ಓವರ್ ಮಹಾರಾಷ್ಟ್ರದ, ಆಲ್ ಓವರ್ ಇಂಡಿಯಾದ ಬಹಳಷ್ಟು ಎಲ್ಲ ಸಾಧು ಸಂತರಿಂದ ಭಕ್ತಿ ಮಾಡಿದ್ದೇನೆ. ಅಂದರೆ ಆಸಾರಾಮ್ ಮಹಾರಾಜರು, ಸುಧಾಂಶು ಮಹಾರಾಜರು, ನಿರ್ಮಲಾ ದೇವಿಯವರು ಮತ್ತು ಕಲ್ಕಿ ಫೌಂಡೇಶನ್ ಅಂತ ಚೆನ್ನೈಯಲ್ಲಿ ಬಹಳ ದೊಡ್ಡ ಫೌಂಡೇಶನ್ ಇದೆ, ಅಲ್ಲಿ ಕೂಡ ಮಾಡಿದ್ದೇನೆ. ಮತ್ತು ನಾನು ಸುಧಾಂಶು ಮಹಾರಾಜರಿಂದ ಎರಡು ವರ್ಷ ಸತ್ಪಾಲ್ ಮಹಾರಾಜರ ಬಳಿಯಿಂದ ಭಕ್ತಿ ಮಾಡಿದ್ದೇನೆ. ಹಾಗೂ ಮತ್ತು ನಾನು ಗೋರಖನಾಥಿಂದ ರಿಲೇಟೆಡ್ ಮಹಾರಾಷ್ಟ್ರದಲ್ಲಿ ಒಬ್ಬ ಸಂತರಿದ್ದಾರೆ, ಅವರಿಂದಲೂ ನಾಮದೀಕ್ಷೆ ಪಡೆದಿದ್ದೆ. ಚಿಕ್ಕ ದೊಡ್ಡ ನಾನು ಅಂತ ಯಾವುದೇ ಸಾಧು ಸಂತರು ಬಿಟ್ಟಿಲ್ಲ. ಜಸ್ವೀರ್ ಸಿಂಗ್ ಹೀಗೆ ಒಬ್ಬ ಸಂತರಿದ್ರು, ಅವರ ಬಳಿಯೂ ಹೋಗಿದ್ದೆ. ಹಾಗೆ ನಾನು ಟೋಟಲ್ ಒಂಬತ್ತು ಹತ್ತು ಸಂತರಿಂದ ಭಕ್ತಿ ಪಡೆದಿದ್ದೇನೆ.
ಇಷ್ಟೆಲ್ಲ ಸಾಧು ಸಂತರಿಂದ ತಾವು ನಾಮದೀಕ್ಷೆ ಪಡೆದಿದ್ರಿ. ಅದರ ಬಳಿಕ ತಾವು ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದಿದ್ರಿ. ಇಷ್ಟೆಲ್ಲ ಸಾಧು ಸಂತರಿಂದ ತಾವು ನಾಮದೀಕ್ಷೆ ಪಡೆದಿದ್ರಿ, ಭಕ್ತಿಯನ್ನು ಮೊದಲಿಂದಲೂ ಮಾಡ್ತಿದ್ರಿ. ಹಾಗಾದ್ರೆ ಮತ್ತೆ ಸಂತ ರಾಂಪಾಲ್ ಮಹಾರಾಜರ ಶರಣದಲ್ಲಿ ಬರಲು ವಿಶೇಷ ಕಾರಣ?
ಅಂದರೆ ಬಹಳ ದೊಡ್ಡ ಕಾರಣವಿತ್ತು. ಏನಂದ್ರೆ ನನ್ನ ತಾಯಿ ಏನಿದ್ರು ಅವರಿಗೆ ಹೊರಗಿನ ಪ್ರೇತ ಬಾಧೆ ಇತ್ತು. ಅಂತೆಯೇ ನನ್ನ ತಂದೆ ಫ್ರೆಂಡ್ ಏನಿದ್ರು ಅವರು ಇವ್ರ ಮೇಲೆ ಅವರ ಕೆಲಸ ಬಂದಾಗುವಂತೆ ಅವರ ಮೇಲೆ ಒಂದು ಮತ್ತು ಇವನು ನನ್ನ ಮಾತು ಕೇಳಲಿ ಅದಕ್ಕಾಗಿ ಕೆಲವು ಕ್ರಿಯೆಯನ್ನು ಮಾಡಿಟ್ಟಿದ್ರು. ಅಂದ್ರೆ ಹೊರಗಿನ ತಂತ್ರಮಂತ್ರ ಏನಿರುತ್ತೆ ಅದನ್ನು ಮಾಡಿದ್ದ. ಅದರ ಕಾರಣ ನನ್ನ ಮಮ್ಮಿ ಎಷ್ಟು ಚಿಂತಿತರಾಗಿದ್ರು ಅಂದ್ರೆ ಆಕೆ ತೊಂದರೆಗೊಳಗಾದ ಬಳಿಕ ಆಕೆ ಊಟ ತಿಂಡಿ ತಯಾರಿಸ್ತಿರ್ಲಿಲ್ಲ ಅಥವಾ ಬೇರೇನು ಮಾಡ್ತಿರ್ಲಿಲ್ಲ, ಆಕೆ ಹೆಲ್ಪ್ಲೆಸ್ ಆಗ್ತಿದ್ರು. ಅದಾದ್ಮೇಲೆ ನನ್ನ ತಂದೆಯ ಕೆಲಸ ಒಂದೇ ಸಾರಿ ಝೀರೋ ಆಗೋಯ್ತು. ನಂತರ ನಮಗೆ ಯಾರೋ ಹೇಳಿದ್ರು, ತಾವು ಗುರುವಿನ ಬಳಿ ಹೋಗಿ ಒಬ್ಬ ಸಂತರನ್ನು ಸ್ವೀಕರಿಸಿ ಗುರುಧಾರಣೆ ಮಾಡ್ಕೊಳ್ಳಿ. ಆಗ ನನ್ನ ತಂದೆ ಮೊದಲು ಆಸಾರಾಮ್ ಮಹಾರಾಜರ ಬಳಿ ಹೋದ್ರು ನಮ್ಮನ್ನು ಕರ್ಕೊಂಡು. ಹಾಗೂ ಅವರು ಹೇಳಿದ್ರು, ಇಡೀ ಫ್ಯಾಮಿಲಿ ಹೋಗಿ ಈ ನಾಮದೀಕ್ಷೆ ಪಡೆದು ಭಕ್ತಿ ಮಾಡಿ.
ನಾವು ಆಸಾರಾಮ್ ಮಹಾರಾಜರ ಬಳಿ ಹೋದ್ವಿ. ಎಲ್ಲಕ್ಕಿಂತ ಮೇನ್ ಕಾರಣವಿತ್ತು, ನಾವಲ್ಲಿ ಐದು ವರ್ಷಗಳ ಕಾಲ ಭಕ್ತಿ ಮಾಡಿದ್ವಿ. ಅವರು ಹೇಳಿದಂತೆ ನಮ್ಮ ತಾಯಿ ಮತ್ತು ನಾವೆಲ್ಲ ಇಡೀ ಫ್ಯಾಮಿಲಿ ನಾಮದೀಕ್ಷೆ ಪಡೆದ್ವಿ. ಆದ್ರೆ ಅಲ್ಲಿ ನನ್ನ ಮಮ್ಮಿಗೆ ಯಾವ ಲಾಭ ಉಂಟಾಗಿಲ್ಲ. ಹಾಗೆ ನನ್ನ ಮಮ್ಮಿಗೆ ಬಹಳ ಅಧಿಕ ಮಾಟಮಂತ್ರದ ಬಾಧೆ, ನೋವಿನ ಕಷ್ಟಗಳಿತ್ತು. ಮತ್ತೆ ನನ್ನ ತಂದೆಯ ಕೆಲಸ ಡೇ ಬೈ ಡೇ ಝೀರೋ ಆಗ್ತಾ ಹೋಯ್ತು. ನಾನು ಏಟ್ತ್ ಸ್ಟ್ಯಾಂಡರ್ಡ್ ನಲ್ಲಿದ್ದೆ. ನನ್ನ ವಿದ್ಯಾಭ್ಯಾಸದ ಖರ್ಚು ಎವರೇಜ್ ಹೈ ಲೆವೆಲ್ ಮೇಲೆ ನಡೀತಿತ್ತು. ನನ್ನ ಒಬ್ಬ ಬ್ರದರ್ ಇದ್ದ, ಅವನದ್ದು ವಿದ್ಯಾಭ್ಯಾಸದ ಖರ್ಚು ಹೈ ಲೆವೆಲ್ ಇತ್ತು. ಹಾಗೆ ನಮ್ಗೆ ಇದೆಲ್ಲ ಎಕ್ಸ್ಪೆನ್ಸ್ಗಳು ಎಫೋರ್ಡ್ ಮಾಡಕ್ ಆಗ್ತಿರ್ಲಿಲ್ಲ. ಇಷ್ಟೊಂದು ಸಂಕಟಗಳ ಕಾರಣದಿಂದ ನಾವು ಬಹಳಷ್ಟು ಸಂತರ ಬಳಿ ಹೋದೆವು. ಐದು ವರ್ಷಗಳು ಆಸಾರಾಮ್ ಮಹಾರಾಜರ ಬಳಿ ನನ್ನ ಮಮ್ಮಿ ಭಕ್ತಿ ಮಾಡಿದ್ರು. ನಾನು ಅವರ ನಾಮ ಜಪಿಸಿದ್ದೇನೆ. ಅದರ ನಂತರ ನಾವು ಅಲ್ಲಿಂದ ಬಹಳ ದುಃಖಿತರಾಗಿದ್ದೆವು. ಏಕೆಂದ್ರೆ ನನ್ನ ತಂದೆಯ ಬಿಸ್ನೆಸ್ ಡೌನ್ ಟು ಡೌನ್ ನಡೆಯುತ್ತಿತ್ತು. ಮತ್ತೆ ಅವರು ಬೇರೆ ಸಂತರ ಹುಡುಕಾಟದಲ್ಲಿ ಹೋದ್ರು. ಮತ್ತೆ ನಮ್ಗೆ ಸಿಕ್ಕಿದ್ರು ಸತ್ಪಾಲ್ಜಿ ಮಹಾರಾಜರು. ಸತ್ಪಾಲ್ ಮಹಾರಾಜರ ಬಳಿ ನಾವು ಲಿಟ್ರಲಿ ನಾಮದೀಕ್ಷೆ ಪಡೆದು ಎರಡು ವರ್ಷ ಆಗ್ತಿತ್ತು. ಅಲ್ಲಿ ಕೂಡ ನಮ್ಗೆ ಯಾವ ಲಾಭವೂ ಸಿಗ್ಲಿಲ್ಲ. ಆಗ ನನ್ನ ತಂದೆಗೆ ನಾನ್ ಕೇಳ್ದೆ, ಏಕೆ ನಾವು ಇಲ್ಲಿಂದ ಹೋಗ್ತಿದ್ದೀವಿ? ಅವ್ರು ಹೇಳಿದ್ರು, ಮಗು, ಯಾರು ನಮ್ಮನ್ನು ಈ ದುಃಖದಿಂದ ಪಾರು ಮಾಡುವರೋ ಅವರೇ ನಿಜವಾದ ಸಂತರು. ಆಗ ನನ್ಗೆ ಅವರ ಮಾತುಗಳ ಮೇಲೆ ಬಹಳ ಕೋಪ ಬಂತು. ಅಪ್ಪ, ತಾವು ಎಷ್ಟೊಂದು ಸೆಲ್ಫಿಶ್ ಮಾತಾಡ್ತಿದ್ದೀರಾ, ನೀವು ಹೇಗೆ ಈ ರೀತಿ ಆಗುತ್ತೆಂದು ಹೇಳ್ತಿದ್ದೀರಾ? ಇಲ್ಲ, ನಾವು ಭಕ್ತಿ ಮಾಡ್ತಾ ಇರ್ಬೇಕು. ಆದ್ರೂ ನಮ್ ತಂದೆ ಸುಮ್ನಿರ್ಲಿಲ್ಲ. ಪುನಃ ಅವರು ನಮ್ಮನ್ನು ಸದ್ಗುರುವಿನ ಬಳಿ ಕರೆದೊಯ್ದ್ರು. ಮತ್ತೆ ಅಲ್ಲಿ ಒಂದ್ ವರ್ಷ ಭಕ್ತಿ ಮಾಡಿದ್ದೆವು. ಪುನಃ ನನ್ ತಂದೆ ಹೇಳಿದ್ರು ಅಲ್ಲೂ ಭಕ್ತಿ ಆಗ್ತಿಲ್ಲ ಅಂತ. ನಂತರ ನಾವು ಅಲ್ಲಿಂದ ಕಲ್ಕಿ ಫೌಂಡೇಶನ್, ಅದು ಚೆನ್ನೈಯಲ್ಲಿದೆ, ನಾವು ಇಲ್ಲಿಂದ ಚೆನ್ನೈ ಹೋಗ್ತಿದ್ವಿ. ಇದು ಎರಡ್ ಸಾವಿರದ ಹತ್ತರ ಮಾತು. ಇಷ್ಟು ಕಷ್ಟಪಟ್ಟು ಹೋದ್ರೆ ಅವ್ರು ನಮ್ಗೆ ಬಹಳಷ್ಟು ಹವನಗಳು ಮಾಡಲು ಹೇಳಿದ್ರು. ನಾವಲ್ಲಿ ಇಪ್ಪತ್ ಸಾವಿರ ಆರಂಭದಲ್ಲಿ ಕೊಟ್ಟಿದ್ದೇವೆ ಮತ್ತು ಇಪ್ಪತ್ ಸಾವಿರ ಸ್ಟಾರ್ಟಿಂಗ್ ಅಲ್ಲಿ ಕಟ್ಟಿದ ಬಳಿಕ ಅವ್ರು ಹೇಳಿದ್ರು ತಮ್ಮ ಸಂಕಟಗಳು ನಾಶವಾಗುತ್ತೆ ಅಂತ. ಇದು ಕೂಡ ಆಗ್ಲಿಲ್ಲ. ಮತ್ತೆ ನಾವು ಅವರಲ್ಲಿ ರಿಕ್ವೆಸ್ಟ್ ಮಾಡಿದ್ದೆವು. ನನ್ನ ಮಮ್ಮಿಯ ಪರಿಸ್ಥಿತಿ ಬಹಳ ಕೆಟ್ಟದಾಗಿತ್ತು ಆ ಟೈಮಲ್ಲಿ. ಅವರ ಆರೋಗ್ಯ ನಮ್ಮಿಂದ ನೋಡಕ್ಕಾಗ್ತಿರ್ಲಿಲ್ಲ. ಆಗ ಅವರು ಹೇಳ್ತಿದ್ದೇನೆಂದ್ರೆ, ಇದರ ನಂತರ ತಾವು ಇನ್ನೊಂದು ಯಜ್ಞ ಮಾಡಿಸಿ ಪ್ರತಿಯೊಂದು ತೆಂಗಿನಕಾಯಿ ಕೂಡ ಕೊಡ್ತಿದ್ರು ಅವರು. ಎರಡು ಸಾವಿರ ರೂಪಾಯಿಗಳಾಗ್ತಿದ್ವು. ಆ ಎರಡ್ ಸಾವಿರ ರೂಪಾಯಿಗಳ ತೆಂಗಿನಕಾಯಿ ಕೂಡ ಕೊಂಡೆವು. ಬಹಳ ಕಷ್ಟದಿಂದ ಸಾಲ ಮಾಡಿ ಎಫರ್ಟ್ ಮಾಡಕ್ ಆಗ್ತಿರ್ಲಿಲ್ಲ. ಕಷ್ಟದಿಂದಲೇ ಇದೆಲ್ಲವನ್ನು ಮಾಡಿದ್ವಿ. ಅಲ್ಲಿಂದ ಇದೆಲ್ಲ ಕೊಂಡ ಬಳಿಕವೂ ನನ್ನ ತಾಯಿಯ ಪರಿಸ್ಥಿತಿ ಬಹಳ ಕೆಡ್ತಿತ್ತು. ಮತ್ತೆ ನಾನು ಹತ್ತನೇ ತರಗತಿಯಲ್ಲಿ ಹೋಗ್ಬಿಟ್ಟೆ ಇದೆಲ್ಲ ಮಾಡ್ತಾ ಮಾಡ್ತಾ. ಆಗ ತಂದೆಯ ಬಿಸ್ನೆಸ್ ಟೋಟಲಿ ಸ್ಟಾಪ್ ಆಗಿತ್ತು. ಮತ್ತೆ ನಾವು ಯೋಚಿಸಿದ್ವಿ, ಇಲ್ಲಿಂದ ನಮ್ಗೆ ಏನೂ ಲಾಭ ಆಗ್ತಿಲ್ಲ. ಆಗ ನಾವು ಗುರುದ್ವಾರಕ್ಕೆ ಹೋಗಕ್ಕೆ ಆರಂಭಿಸಿದೆವು. ಏಕೆಂದ್ರೆ ಯಾವುದೇ ಸಂತನ ಬಳಿ ಹೋಗಲು ನಮ್ಮಲ್ಲಿ ಹಣವೇ ಇರ್ತಿರ್ಲಿಲ್ಲ. ಮತ್ತು ಯಾವುದೇ ಸಂತನ ಬಳಿ ಹೋಗ್ಬೇಕಾದ್ರೆ ಬಾಡಿಗೆ ಅಲ್ಲದೆ ನಮ್ಗೆ ಬಹಳಷ್ಟು ಹಣ ಹೊಂದಿಸಬೇಕಾಗಿತ್ತು. ನಾವು ಸಾಲ ಮಾಡಿ ಮಾಡಿ ಆಲ್ರೆಡಿ ಸಾಲ ಬಹಳಷ್ಟು ಏರಿತ್ತು ನಮ್ಮ ಮೇಲೆ.
ಇಷ್ಟೆಲ್ಲ ಸಾಧು ಸಂತರಿಂದ ನಾಮದೀಕ್ಷೆ ಪಡೆದು ಭಕ್ತಿ ಮಾಡಿದ್ರಿ. ಹೇಳ್ತಾರೆ ಗುರು ಮಾಡ್ಕೊಳ್ಳೋದು ಬಹಳ ಅವಶ್ಯಕವಾಗಿದೆ ಮತ್ತು ಭಕ್ತಿ ಮಾಡೋದು ಬಹಳ ಅವಶ್ಯಕವಾಗಿದೆ ಅಂತ. ತಾವು ಗುರುವನ್ನೂ ಮಾಡಿಕೊಂಡು ಭಕ್ತಿನೂ ಮಾಡಿದ್ರಿ, ಆದರೆ ಲಾಭ ಸಿಕ್ಕಿಲ್ಲ. ತಾವು ಗುರುವನ್ನು ಮಾಡಿಕೊಂಡು ಭಕ್ತಿನೂ ಮಾಡಿ ಲಾಭ ಸಿಗದೇ ಇರೋದಕ್ಕೆ ಕಾರಣ ಏನು?
ಸರ್, ಇದು ಏನಂದ್ರೆ ನಮ್ಮ ಲೈಫ್ನ ಬಹಳ ಸ್ಯಾಡ್ ಪಾರ್ಟ್ ಆಗಿತ್ತು. ಅಂದ್ರೆ ನೋಡಿ, ನನಗೆ ಇವಾಗ ಇಪ್ಪತ್ತು ವರ್ಷ ಆಗಿದೆ. ನೀವು ಯಾವ್ದಾದ್ರೂ ಮಗುವನ್ನು ಕೇಳಿ, ಅದು ಟೀನೇಜಲ್ಲಿ ಏನ್ ಮಾಡುತ್ತೆ? ಸಂಡೇ ಬಂದಾಗ ಆಟ ಆಡುತ್ತೆ. ನಾನು at the till twenty years ಸಾಧು ಸಂತರ ಬಳಿ ಹೋಗ್ತಾ ಇದ್ದೆ ಮತ್ತು ನನ್ನ ತಂದೆಯವರು ನನ್ನನ್ನು ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾ ಇದ್ರು, ಏಕೆಂದ್ರೆ ಮಮ್ಮಿಯ ಪರಿಸ್ಥಿತಿ ಕೆಡ್ತಾ ಇತ್ತು. ಆದ್ರೆ ಆ ಸಮಯದಲ್ಲಿ ನಾನು ಬಹಳಷ್ಟು ಅನುಭವಿಸಿದ್ದೀನಿ. ನಾನು ಈ ಸಾಧು ಸಂತರ ಇಂಥ ಬಿಹೇವಿಯರ್ ಫೇಸ್ ಮಾಡಿದ್ದೀನಿ ಅಂದ್ರೆ ಅದನ್ನು I can not explain, but I have a practical experience. Practical experience ಮಾಡ್ಕೊಂಡಿದ್ದೀನಿ. ಅಂದ್ರೆ ಯಾರಾದ್ರೂ ತುಂಬಾ ತೊಂದರೆಯಲ್ಲಿದ್ದಾಗ ಮತ್ತು ಅವರಿಗೆ ಜ್ಞಾನವಿರೋದಿಲ್ಲ, ಅವರಿಗೆ ಆ ಸಿಚುವೇಶನ್ ಇಂದ ಹೊರಬರಲು ಯಾವ ದಾರಿ ಇರುವುದಿಲ್ಲ. ಆಗ ಈ ಸಾಧು ಸಂತರು ಹೇಗೆ ಅವರಿಂದ ಬೆನಿಫಿಟ್ ಪಡೆಯುತ್ತಾರೆ ಅಂದ್ರೆ, ಇವರು ನಮಗೆ ಏನೇನು ಭಕ್ತಿ ಹೇಳಿದ್ರು ನಾವು ಎಲ್ಲವನ್ನು ಮಾಡಿದೀವಿ. ಒಂದೊಮ್ಮೆ ನಮ್ಮ ಬಳಿ ದುಡ್ಡು ಇಲ್ಲದೆ ಇರುವಾಗ ನಾವು ಸಾಲ ತಂದ್ಬಿಟ್ಟು ಈ ಎಲ್ಲ ಭಕ್ತಿಯನ್ನು ಪೂರ್ಣಗೊಳಿಸಿದೀವಿ. ಅವ್ರದ್ದೇನು ಡಿಸೈರ್ ಇತ್ತು, ಹಣ ಅವ್ರು ಎಷ್ಟು ಕೇಳ್ತಿದ್ರು ನಾವು ಎಲ್ಲವನ್ನೂ ಕೊಟ್ಟಿದ್ವಿ. ಸಾಧು ಸಂತರು ಬಿಟ್ಟು ಯಾರು ಅಂದ್ರೆ ನಮ್ಮಲ್ಲಿ ಹಣವೆಲ್ಲ ಮುಗಿದು ಹೋದಾಗ ಬಾಕಿ ಸಣ್ಣ ಪುಟ್ಟ ಸಂತರನ್ನು ಕೆಳಮಟ್ಟದವರಾಗಿರ್ತಾರಲ್ಲ, ಇನ್ನೂರು ಐನೂರು ರೂಪಾಯಿಗಳು ತೆಗೆದುಕೊಳ್ಳುವವರು, ಅವರ ಬಳಿ ಹೋಗಿ ಕೂಡ ನಾವು ಚಿಕಿತ್ಸೆ ಮಾಡಿಸಿದ್ವಿ. ಒಟ್ನಲ್ಲಿ ಇವರ ಬಳಿ ನಮ್ಮನ್ನು ದುಃಖ ಸಂಕಟಗಳಿಂದ ಹೊರತರುವ ಭಕ್ತಿಯೇ ಇಲ್ಲ. ನಮ್ಮನ್ನು ಇಂದು ನಮ್ಮ ಹಿಂದಿನ ಜನ್ಮದ ಕರ್ಮಗಳಿಂದ ಹೊರತರುವ ಆ ಶಾಸ್ತ್ರಗಳ ಜ್ಞಾನವೂ ಇಲ್ಲ. ಮತ್ತು ಮಾನವನನ್ನು ಈ ಎಲ್ಲ ದುಃಖಗಳಿಂದ ಹೊರತೆಗೆಯಲು ಸಾಧ್ಯವಾಗುವಂತ ಸತ್ಯ ಸಾಧನೆ ಇವರ ಬಳಿ ಮೊದಲೇ ಇಲ್ಲ. ಇಷ್ಟು ಸಾಧು ಸಂತರಿದ್ದಾರೆ, ಒಂದೊಮ್ಮೆ ಇವರ ಬಳಿ ಸದ್ಭಕ್ತಿ ಇರ್ತಿದ್ರೆ ನನ್ಗೆ ಮುಂದೆ ಏಳೆಂಟು ಗುರುಗಳ ಬಳಿ ಹೋಗುವ ಅಗತ್ಯವೇ ಇರ್ತಿರ್ಲಿಲ್ಲ.
ಸಿಸ್ಟರ್, ತಾವು ವಿಭಿನ್ನ ಸಂತರ ಬಳಿ ಹೋಗಿರುವಿರಿ. ವಾಸ್ತವದಲ್ಲಿ ತಮ್ಮ ಸಮಸ್ಯೆ ಏನಾಗಿತ್ತು ಅಂದರೆ, ತಾವಿಷ್ಟೆಲ್ಲ ಸಂತರು, ಮಹಂತರು, ಇಷ್ಟೆಲ್ಲ ಬಾಬಾಗಳ ಸುಳಿಯಲ್ಲಿ ಸಿಲುಕಬೇಕಾಯಿತು. ವಾಸ್ತವದಲ್ಲಿ ತಮ್ಮ ಸಮಸ್ಯೆ ಆದರೂ ಏನಿತ್ತು?
ಸರ್, ಇದು ಮಾಟಮಂತ್ರದ ಸಂಕಟವೇನಿತ್ತು ಅದು ಕಷ್ಟ ನನ್ನ ತಾಯಿಗೆ ಆಗ್ತಿತ್ತು. ಆಗ ನಾವು ಅವ್ರ ಬಳಿ ಹೋಗ್ತಿದ್ವಿ. ನಾನು ನಾನು ಸತ್ಪಾಲ್ಜಿ ಮಹಾರಾಜರ ಬಳಿಯೂ ಹೋಗಿದ್ದೀನಿ. ಅವರು ನನಗೆ ಏನ್ ಹೆಸರು ನೀಡಿದ್ರೋ ಆ ಹೆಸರು ಇಂದು ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ತಾರೆ. ಅಂದ್ರೆ ಇದು ಹೀಗೀಗೆ ಹೆಸರುಗಳು ಅಂತ. ಪ್ರಾಕ್ಟಿಕಲಿ ಆ ಹೆಸರಿನ ಜಪವನ್ನು ಎರಡು ವರ್ಷಗಳ ಕಾಲ ಮಾಡಿದ್ದೀನಿ. ಆಸಾರಾಮ್ ಮಹಾರಾಜರು ಯಾವ ಹೆಸರಿನ ಮಂತ್ರ ನಮ್ಗೆ ನೀಡಿದ್ರು, ಅದು ಸರಸ್ವತಿ ಮಂತ್ರ ನಮ್ಗೆ ನೀಡಿದ್ರು. ಬಾಲ್ಯ ಆ ಹೆಸರಿನ ಜಪವನ್ನು ಐದು ವರ್ಷ ಮಾಡಿದ್ದೀನಿ. ಮತ್ತು ಗೋರಖ್ನಾಥರ ಬಳಿ ಏಳು ಮಂತ್ರದ ಜಪ ನೀಡಲಾಗಿತ್ತು. ಅದನ್ನ ನಾನು ನೂರ ಎಂಟರ ಮಾಲೆಯಲ್ಲಿ ಮಾಡ್ತಿದ್ದೆ. ನಾನು ಇಂದು ತಮ್ಮೆದುರು ಒಂದು ಲೈವ್ ಎಕ್ಸಾಂಪಲ್ ಆಗಿದ್ದೀನಿ. ಅಂದ್ರೆ ನಾನು ಎಷ್ಟು ಗುರುಗಳ ಬಳಿ ಹೋಗಿ ಇಷ್ಟು ಭಕ್ತಿ ಮಾಡಿದೀನಿ, ಅವ್ರು ಕೊಟ್ಟಂತ ಎಲ್ಲ ಸಾಧನೆಯನ್ನು ನಾನು ಪ್ರಾಕ್ಟಿಕಲ್ ಆಗಿ ಮಾಡಿದ್ದೀನಿ. ನಾನು ಯಾವುದೇ ಸಂತರಿಗೆ ಫೇಕ್ ಮಾತುಗಳನ್ನು ಹೇಳ್ತಿಲ್ಲ. ನಾನು ನನ್ನ ಸೆಲ್ಫ್ ಎಕ್ಸ್ಪೀರಿಯನ್ಸ್ ನಿಮ್ಮಲ್ಲಿ ಹೇಳ್ಕೊತಾ ಇದ್ದೀನಿ. ಅಂದ್ರೆ ಅವರ ಬಳಿ ಹೋಗಿ ನಾನು twenty years of my life ನಾನು ಅವ್ರಿಗೆ ಕೊಟ್ಟಿದ್ದೀನಿ. ಎರಡು ವರ್ಷ ನಾನು ಅವ್ರ ಜೊತೆ ಇದ್ದು ಅವ್ರು ಕೊಟ್ಟಂತಹ ಭಕ್ತಿ ಮಾಡಿದ್ದೀನಿ ಮತ್ತು ನಾನು ಸ್ವತಃ ಅನುಭವಿಸಿ ಬಂದಿದ್ದೀನಿ. ಅಲ್ಲಿ ನಾನು ಸ್ವತಃ ಅವರ ಪ್ರಚಾರ ಕೂಡ ಮಾಡಿದ್ದೀನಿ. ಅಂದ್ರೆ ಇವರು ಸಂತರು, ತಾವು ಇವ್ರ ಬಳಿ ಹೋಗಿ ಅಂತ ಪ್ರಚಾರ ಕೂಡ ಮಾಡಿದ್ದೀನಿ. ಅಲ್ಲಿ ಆ ಭಕ್ತಿಯಿಂದ ನನ್ಗೆ ಏನು ಲಾಭ ಆಗಿಲ್ಲ.
ಹಾಗಾದರೆ ಮತ್ತೆ ತಮಗೆ ಹೇಗೆ ಲಾಭ ಉಂಟಾಯಿತು? ತಮಗೆ ಇದ್ದ ಆ ಎಲ್ಲ ತೊಂದರೆಗಳು ಮತ್ತು ಆ ಸಂಕಟಗಳು ಹೇಗೆ ಮುಕ್ತಾಯಗೊಂಡವು?
ಯಾವಾಗ ನಾವು ಸಂತ ರಾಂಪಾಲ್ಜಿ ಮಹಾರಾಜರ ಬಳಿ ತಲುಪಿದೀವಿ, ಆಗ ನನ್ನ ತಾಯಿ ತಂದೆಗೆ ಕೇಳಿದ್ರು, ಆಗ ತಂದೆ ಕೇಳಿದ್ರು, ಇಂದು ನಾವು ಸಂತ ರಾಮ್ಪಾಲ್ಜಿ ಮಹಾರಾಜರಿಂದ ದೀಕ್ಷೆ ಪಡೆದಿದ್ವಿ, ಹಾಗಾದ್ರೆ ಆ ಸಂಕಟ ಇನ್ನೂ ನಿಮ್ಗೆ ಆಗ್ತಿದ್ಯಾ? ಮಮ್ಮಿ ಹೇಳಿದ್ರು, ಇಲ್ಲ ಆಗ್ತಿಲ್ಲ, ನಾವು ಮನೆಗೆ ಹೋಗಿ ಚೆಕ್ ಮಾಡೋಣ ಅಂತ. ಒಂದೊಮ್ಮೆ ಮನೆಗೆ ಹೋದ್ಮೇಲೆ ಈ ಕಷ್ಟ ನನ್ಗೆ ಉಂಟಾಗಿರ್ಲಿಲ್ಲ ಅಂದ್ರೆ ಸಂತ ರಾಂಪಾಲ್ಜಿ ಮಹಾರಾಜರು ಸ್ವತಃ ಪರಮಾತ್ಮನ ಅವತಾರ ಆಗಿರ್ತಾರೆ, ಆಗ ಇವರೇ ನಮ್ಮ ನಿಜವಾದ ಗುರು ಆಗ್ತಾರೆ. ಹೀಗೆ ಹೇಳಿ ನಾವು ಈ ಭಕ್ತಿಯನ್ನು ಮುಂದೆ ಕೊನೆ ತನಕ ಮಾಡೋಣ. ಮತ್ತು thanks to Bandi Chhod Sadguru Rampalji Maharaj, ಆ ದಿನದಿಂದ ನನ್ನ ಮಮ್ಮಿಯ ಆ ಬಾಧೆ ಏನಿತ್ತು ಅದು ಇವಾಗ ಇಲ್ವೇ ಇಲ್ಲ.
ತಾವು ಹಿಂದೂಸ್ತಾನದ ಆ ಎಲ್ಲ ಹೆಸರಾಂತ ಪೂಜ್ಯ ಸಂತರಿಂದ ನಾಮದೀಕ್ಷೆ ಪಡೆದಿದ್ರಿ. ಇಂದು ಅವರು ಟಿವಿ ಚಾನೆಲ್ಗಳಲ್ಲಿ ಪ್ರಸಿದ್ಧರು, ಲಕ್ಷಾಂತರ ಜನರನ್ನ ಪ್ರತಿನಿಧಿಸುತ್ತಾರೆ. ಆದರೆ ತಮ್ಮ ತಾಯಿಯ ಭೂತ ಪ್ರೇತಗಳ ಬಾಧೆಗಳೇನಿತ್ತು ಅದು ಯಾವ ಸಂತರಿಂದಲೂ ದೂರವಾಗಿಲ್ಲ. ತಮ್ಮ ಜೀವನದಲ್ಲಿದ್ದಂತಹ ಕಷ್ಟಗಳು ಆ ಯಾವ ಸಂತನಿಂದಲೂ ದೂರಗೊಳಿಸಲಾಗಿಲ್ಲ. ಆದರೆ ಯಾವಾಗ ತಾವು ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದಾಕ್ಷಣವೇ ತಮ್ಮ ಎಲ್ಲ ಆ ದುಃಖಗಳು ದೂರವಾದವು. ಹಾಗಾದರೆ ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದ ಬಳಿಕ ತಮಗೆ ಇನ್ನೇನು ಶಾಂತಿ ಸಿಕ್ಕಿತು? ಯಾವುದನ್ನು ನೀವು ಪಡೆಯ ಬಯಸಿದ್ರಿ?
ಸರ್, ನನಗೆ ಕೇವಲ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಪಡೆದ ನಂತರ, ಯಾವ ದಿನ ನಾನು ನಾಮದೀಕ್ಷೆ ಪಡೆದೆ ಅದರ ನಂತರ ನನ್ನ ಹಸ್ಬೆಂಡ್ ಬಹಳ ಡ್ರಿಂಕ್ಸ್ ಮಾಡ್ತಿದ್ರು. ನಾನು ಇಪ್ಪತ್ತು ವರ್ಷ ಭಕ್ತಿ ಯಾಕೆ ಮಾಡಿದೆ ಅಂದ್ರೆ, ನನ್ನ ಮ್ಯಾರೇಜ್ ಆದಾಗ ನನ್ಗೆ ಏನು ಕಷ್ಟಗಳು ಆಗ್ಬಾರ್ದೆಂದು. ಇಷ್ಟೆಲ್ಲ ದೇವಿ ದೇವತೆಗಳ ಭಕ್ತಿ ಮಾಡಿದ ನಂತರವೂ ಇಷ್ಟು ಡೇ ಅಂಡ್ ನೈಟ್ ಯಜ್ಞ ಮಾಡಿದೆ ನಾನು. ನಾನು ಮಂದಿರಗಳಲ್ಲಿ ಹೋದೆ, ಹೂವು, ಹಣ್ಣುಗಳು, ವಸ್ತ್ರಗಳು ಎಲ್ಲ ಮೆಟೀರಿಯಲ್ಸ್ ನಾನು ಭಕ್ತಿಯಿಂದ ಅರ್ಪಿಸಿದೆ ಮತ್ತು ಉಪವಾಸಗಳು ಎಲ್ಲ ದಿನಗಳ ಉಪವಾಸ ಮಾಡಿದೆ ನಾನು. ಮತ್ತು ಇಷ್ಟೆಲ್ಲ ಮಾಡಿದ ಬಳಿಕ ನನ್ನ ಮ್ಯಾರೇಜಿನ ಬಳಿಕ ನನ್ನ ಮೇಲೆ ಬಹಳಷ್ಟು ದುಃಖಗಳ ಬೆಟ್ಟವೇ ಕುಸಿದು ಬಿತ್ತು. ಆಗ ಆ ದಿನ ನಾನು ತಂದೆ ಹತ್ರ ಹೇಳಿದೇನಂದ್ರೆ, ನೀವಂತೂ ಹೇಳಿದ್ರಿ ಎಲ್ಲ ಭಕ್ತಿ ಮಾಡು, ಅದರಿಂದ ಮದುವೆಯ ಬಳಿಕ ನಿನ್ಗೆ ಎಲ್ಲ ಬೆನಿಫಿಟ್ ಸಿಗ್ತದೆ ಅಂತ. ಆದ್ರೆ ನಾನು ಹೇಳ್ದೆ ನನ್ನ ಲೈಫಲ್ಲಿ ಒಂದ್ ಬೆನಿಫಿಟ್ ಕೂಡ ಸಿಕ್ಲಿಲ್ಲ ಅಂತ. ನಾನು day and night worst situation ಅಲ್ಲಿ ಹೋಗ್ಬಿಟ್ಟಿದ್ದೀನಿ. ನನ್ನ ಪತಿ ಬಹಳ ಡ್ರಿಂಕ್ಸ್ ಮಾಡ್ತಿದ್ರು. ಅವರು ಡ್ರಿಂಕ್ಸ್ ಮಾಡುವ ಕಾರಣ ಅವರಿಗೆ ಬಹಳಷ್ಟು ಸಲ ಆಕ್ಸಿಡೆಂಟ್ ಆಗಿದೆ. ಅವರ ಬಿಸ್ನೆಸ್ ಟೋಟಲಿ ಲಾಸ್ ಆಗಿ ಹೋಯ್ತು. ಮತ್ತು ನನಗೆ ಎರಡು ಪುಟ್ಟ ಮಕ್ಕಳಿದ್ದಾರೆ. ನಾನು ಹೋಮ್ಲೆಸ್ ಆಗಿ ಹೋದೆ. ಬಿಸ್ನೆಸ್ ಇಷ್ಟು ಲಾಸ್ ಆಯ್ತು, ಇದ್ದ ಫೋರ್ ವೀಲರ್ ಮಾರಾಟವಾಯ್ತು. ನಾನು ರೆಂಟಿನ ಮನೆಯಲ್ಲಿ ಇರೋಕ್ ಬಂದೆ. ನಾನ್ ಹೇಳ್ದೆ, ಇಷ್ಟೊಂದು ಭಕ್ತಿ ಮಾಡಿದ ಬಳಿಕವೂ ಇಷ್ಟು ದುಃಖದೊಂದಿಗೆ ಯಾರೂ ಬದುಕಲು ಸಾಧ್ಯವಿಲ್ಲ. ನಾನು ಎಲ್ಲ ಮಂದಿರಗಳಿಗೆ ಹೋಗುವುದನ್ನು ಸ್ಟಾಪ್ ಮಾಡ್ದೆ. ನಾನೇನು ಮಾಡ್ತಿರ್ಲಿಲ್ಲ. ನಂತರದಲ್ಲಿ ನನ್ನ ತಂದೆ ಹೇಳಿದ್ರು, ನೀನ್ ಒಂದು ಬಾರಿ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಪಡ್ಕೊಂಡ್ ಬಾ. ತಂದೆಯವರು ಹೇಳಿದ್ರು, ಇದು ಲಾಸ್ಟ್ ನಿನ್ ಜೀವನದಲ್ಲಿ, ಪ್ಲೀಸ್ ಒಂದ್ಸಾರಿ ಹೋಗ್ಬಾ. ಆಗ ನಾನು ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಪಡೆದೆ. ನಾನು ಸಂತ ರಾಂಪಾಲ್ಜಿ ಮಹಾರಾಜರಿಗೆ ಹೇಳಿರ್ಲಿಲ್ಲ ನನ್ನ ಪತಿ ಇಷ್ಟೊಂದು ಕುಡಿತಾರೆ ಅಂತ. ನನ್ನ ಪತಿಗೆ ಆರ್ ತಿಂಗಳ ಒಳಗೆ ಪ್ರೇರಣೆ ಆಯ್ತು. ಸ್ವತಃ ಅವ್ರು ಬಂದು ನಾಮದೀಕ್ಷೆ ಪಡೆದ್ರು. ಆರ್ ತಿಂಗಳಲ್ಲಿ ನನ್ನ ಪತಿ ಡ್ರಿಂಕ್ಸ್ ಬಿಟ್ಬಿಟ್ರು. ನನ್ನಿಬ್ರು ಮಕ್ಕಳಿದ್ದಾರೆ, ಯಾವಾಗ್ಲೂ ಕಾಯಿಲೆ ಬೀಳ್ತಿದ್ರು, ಹಾಸ್ಪಿಟಲೈಸ್ ಮಾಡ್ಬೇಕಾಗಿತ್ತು ಅವ್ರನ್ನ. ಇಂದು ನನ್ನಿಬ್ರು ಮಕ್ಕಳು ಸ್ವಸ್ಥರಾಗಿದ್ದಾರೆ, ಹಣದ ಯಾವ ಖರ್ಚು ಇಲ್ಲ. ಆ ದಿನದ ಬಳಿಕ ಪತಿಗೆ ಎಂದೂ ಆಕ್ಸಿಡೆಂಟ್ ಆಗಿಲ್ಲ. ಮತ್ತು ಎಲ್ಲಕ್ಕಿಂತ ದೊಡ್ಡ ಲಾಭ ಏನಂದ್ರೆ, ನನಗೆ ಭಕ್ತಿ ಸಿಕ್ಕಿದೆ. ನೋಡಿ, ನಾನು ಭಕ್ತಿಗಾಗಿ ಟೈಮ್ ಕೊಟ್ಟಿದ್ದೀನಿ. ಇದಕ್ಕಾಗಿ ನಾನು ಇಪ್ಪತ್ತು ವರ್ಷ ನನ್ನ ಲೈಫಿನ ಟೀನೇಜ್ ಏನಿದೆ, ಎಂಜಾಯ್ಮೆಂಟ್ ವರ್ಷಗಳೇನಿರ್ತವೋ ಅದು ನಾನು ಭಕ್ತಿಯಲ್ಲಿ ಕಳೆದೆ. ನನ್ನ ಭಕ್ತಿ ಭಾವ ಏನಿತ್ತೋ ನಾನು ಪರಮಾತ್ಮನನ್ನು ಪಡೆಯಲು ಬಯಸ್ತಿದ್ದೆ. ಏಕೆಂದ್ರೆ ನಾನು ಸಂತರ ವಾಣಿಯಲ್ಲಿ ಕೇಳಿದ್ದೀನಿ, ಮಾನವ ಜೀವನದಲ್ಲಿ ಪರಮಾತ್ಮನನ್ನು ಪ್ರಾಪ್ತಿಸಬೇಕು ಅಂತ. ಹೀಗೆ ಒಂದು ಸದ್ಗತಿ ಸಂತ ರಾಂಪಾಲ್ಜಿ ಮಹಾರಾಜರು ನನಗೆ ನೀಡಿದ್ರು. ನಿಷ್ಕಾಮ ಭಾವದಿಂದ ನೀಡಿದ್ದಾರೆ. ಯಾವುದೇ ಎಕ್ಸ್ಪ್ರೆಷನ್ ಇಲ್ಲದೆ, ಹಣವಿಲ್ಲದೆ ನನಗೆ ಭಕ್ತಿ ನೀಡಿದ್ದಾರೆ. ಆ ಕೇವಲ ನಾಮ ಮಾತ್ರದಿಂದಲೇ ಇಂದು ನನ್ನ ಪ್ರತಿ ಕೆಲಸ ಆಗೋಯ್ತು. ಇಂದು ನನ್ನ ಬಳಿ ಪ್ರತಿಯೊಂದು ಸುಖ ಇದೆ. ಇಂದು ನಾವು ತುಂಬಾ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಇಂದು ಯಂಗ್ ಜನರೇಷನ್ ಭಕ್ತಿಯನ್ನು ಮಾಡ್ತಿಲ್ಲ. ಏನ್ ಹೇಳ್ತಾರೆ ಅಂದ್ರೆ, ಅಷ್ಟೇ ಸಮಯದಲ್ಲಿ ನಾವು ಬಿಸ್ನೆಸ್ ಅಲ್ಲಿ ತೊಡಗಿಸಿದ್ರೆ ನಮ್ಗೆ ಇವೆಲ್ಲ ಫೆಸಿಲಿಟಿ ಸಿಗೋದು ಅಂತ. ಇಂದು ನಾಮ ಮಾತ್ರದಿಂದ ಭಕ್ತಿ ಮಾಡಿದೀನಿ. ಸದ್ಗತಿ ಅದು ವೇದಗಳಲ್ಲಿ ಬರೆದಿದೆ, ಗೀತೆಯಲ್ಲಿ ಬರೆದಿದೆ, ಖುರಾನ್ ಶರೀಫ್ ಅಲ್ಲಿ ಬರೆದಿದೆ, ಬೈಬಲ್ ಅಲ್ಲಿ ಬರೆದಿದೆ. ಆ ಎಲ್ಲ ಭಕ್ತಿಯಿಂದಾಗಿ ಇಂದು ನನಗೆ ಎಲ್ಲ ಲಾಭ ಉಂಟಾಗಿದೆ. ಅಂದ್ರೆ ಇಂದು ನನ್ನ ಮನೆಯಲ್ಲಿ ಪ್ರತಿಯೊಂದು ಸುಖ ಇದೆ. ಇನ್ನು ನನ್ನ ಬಿಸ್ನೆಸ್ ಇಷ್ಟೊಂದು ಹೈ ಫ್ಲೋ ಆಗಿದೆ ಅಂದ್ರೆ ನಾನಿಂದು ಎರಡನೇ ಮನೆ ತಗೊಳಕ್ಕೆ ಪ್ಲಾನ್ ಮಾಡ್ತಾ ಇದ್ದೀನಿ, ಎರಡನೇ ಇನ್ವೆಸ್ಟ್ಮೆಂಟ್ ಗಾಗಿ ಪ್ಲಾನ್ ಮಾಡ್ತಾ ಇದ್ದೀನಿ. ಇದೆಲ್ಲ ಬೆನಿಫಿಟ್ ನನಗೆ ಸಂತ ರಾಂಪಾಲ್ಜಿ ಮಹಾರಾಜರ ಭಕ್ತಿಯಿಂದ ಸಿಕ್ಕಿದೆ.
ಸಿಸ್ಟರ್, ತಮ್ಮ ಜೀವನದಲ್ಲಿ ಇಂತಹ ಒಂದು ತಿರುವು ಬಂದಿದೆ ಅಂದರೆ ತಮ್ಮ ಜೀವನವೇನಿತ್ತು ಅದು ಘೋರವಾಗಿತ್ತು. ಅಂದರೆ ತಮ್ಮ ಜೀವನ ರೇಖೆಯೇ ಸಮಾಪ್ತವಾಗುವುದರಲ್ಲಿತ್ತು. ತಮ್ಮ ಜೀವನದಲ್ಲಿ ತಮಗ್ಯಾವ ಆಶಾಕಿರಣ ಕಾಣಿಸ್ತಿರಲಿಲ್ಲ. ಹಿಂದೂಸ್ತಾನದ ಎಲ್ಲಾ ಸಂತರನ್ನ ತಾವು ಪರೀಕ್ಷಿಸಿ ನೋಡಿಬಿಟ್ಟಿದ್ರಿ, ತಮಗ್ಯಾವ ನೆಮ್ಮದಿ ಸಿಗಲಿಲ್ಲ. ತದನಂತರ ತಾವು ಸಂತ ರಾಂಪಾಲ್ ಮಹಾರಾಜರ ಆಶ್ರಯದಲ್ಲಿ ಹೋಗ್ತೀರಿ ಮತ್ತು ತಮ್ಮ ಜೀವನದಲ್ಲಿ ಒಂದು ಹೊಸ ತಿರುವು ಬರುತ್ತೆ. ತಮ್ಮ ತಾಯಿಗೆ ಆರಾಮವಾಗುತ್ತೆ, ತಮಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ, ತಮಗೆ ಸರ್ಕಾರಿ ನೌಕರಿ ಸಿಗುತ್ತೆ, ತಮ್ಮ ಪತಿ ನಶೆಯನ್ನು ಬಿಟ್ಟು ಬಿಡ್ತಾರೆ, ತಮ್ಮ ಜೀವನವು ಸಂತೋಷದಿಂದ ತುಂಬುತ್ತದೆ. ಅದರ ನಂತರ ತಾವು ನೋಡ್ತೀರಿ, ಆ ಸಂತರ ಮೇಲೆ ಬಹಳಷ್ಟು ಆರೋಪಗಳನ್ನು ಹಚ್ಚಲಾಗುತ್ತೆ ಮತ್ತು ಅವರನ್ನ ಜೈಲಿಗೂ ಹಾಕಲಾಗ್ತದೆ. ಹೇಗೆ ಅನಿಸ್ತದೆ ತಮಗೆ ಇದೆಲ್ಲ ನೋಡಿ?
ಸರ್, ಇದು ಬಹಳಷ್ಟು ತಪ್ಪಾಗಿದೆ. ಇಂದು ದಾಸಿಯಾದ ನಾನು ನಾನು ಇದಕ್ಕಾಗಿಯೇ ತಮ್ಮೆದುರು ಬಂದಿದ್ದೀನಿ. ಅಂದ್ರೆ ಯಾವ ಸೋದರ ಸೋದರಿಯರು ಅನ್ಯ ಸಂತರ ಬಳಿ ಹೋಗ್ತಿದ್ದಾರೆ, ಇದು ನನ್ನ ಎಕ್ಸ್ಪೀರಿಯನ್ಸ್ ಆಗಿದೆ. ಅವ್ರ ಬಳಿ ಸದ್ಭಕ್ತಿ ಇಲ್ಲ. ಸಂತ ರಾಂಪಾಲ್ಜಿ ಮಹಾರಾಜರು ನಮ್ಗೆ ಆ ಸದ್ಭಕ್ತಿ ನೀಡ್ತಿದ್ದಾರೆ. ಅಂದ್ರೆ ಅದು ನಮ್ಮ ಹೋಲಿ ಬುಕ್ಸ್ ಗಳಲ್ಲಿ ಪ್ರೊವೈಡೆಡ್ ಇದೆ, which is given for us. ಹಾಗೆ ಭಕ್ತಿ ಏನಿದೆ ಇದನ್ನು ಸಂತ ರಾಂಪಾಲ್ಜಿ ಮಹಾರಾಜರು ತೋರಿಸ್ತಿದ್ದಾರೆ ಮತ್ತು ಸಂತ ರಾಂಪಾಲ್ಜಿ ಮಹಾರಾಜರ ಬಳಿ ಈ ಭಕ್ತಿ ಫ್ರೀಯಾಗಿ ಸಿಗ್ತಿದೆ. ಇಲ್ಲಿ ಏನ್ ತೊಂದರೆ ಆಗ್ತಿದೆ ಅಂದ್ರೆ, ಈ ಬೇರೆ ಸಂತರು ಏನಿದ್ದಾರಲ್ಲ ಅವ್ರು ಏನ್ ಹೇಳ್ತಾರಂದ್ರೆ, ನೀವು ಫ್ರೀಯಾಗಿ ಭಕ್ತಿಯನ್ನು ಕೊಡಕ್ಕೆ ಶುರು ಮಾಡಿದ್ರೆ ಆಗ ನಮ್ಮ ಹತ್ರ ಯಾರ್ ಬರ್ತಾರೆ ಅಂತ. ಇವೆಲ್ಲರೂ ತಮ್ಮಿಂದ ಕೇವಲ ಹಣದ ಬೇಡಿಕೆ ಇಡ್ತಾರೆ. ಹಣ ಕೊಡದೆ ಇವ್ರ ಹತ್ರ ಹೇಳಿ ಏನಂದ್ರೆ, ನಮ್ಮ ಈ ಕೆಲ್ಸ ಮಾಡ್ ತೋರ್ಸಿ, ಇಂತಹ ಯಾವ್ದಾದ್ರೂ ಒಂದು ಮಂತ್ರ ನೀಡಿ, ಹೋಮ ಯಜ್ಞ ಇವೆಲ್ಲ ಇಲ್ದೆ ಕೆಲ್ಸ ಮಾಡ್ಕೊಡಿ ಅಂತ ಇವ್ರು ಕೊಡಲ್ಲ. ಸಂತ ರಾಂಪಾಲ್ಜಿ ಮಹಾರಾಜರು ಫ್ರೀಯಾಗಿ ಇಂದು ಈ ಭಕ್ತಿಯನ್ನು ನೀಡ್ತಿದ್ದಾರೆ. ಇದು ಎಲ್ಲ ಸಂತರಿಗೆ ಸ್ವೀಕೃತ ಆಗ್ತಿಲ್ಲ. ನಾನು ಬರ್ವಾಲ ಕಾಂಡದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಅಲ್ಲಿ ಕುಳಿತಿದ್ದೆ. I was sitting, I was whole part of Sant of that protest. ಯಾಕಂದ್ರೆ ಈ ಸದ್ಭಕ್ತಿ, ಈ ಸತ್ಯ ಜ್ಞಾನವನ್ನು ಜನತೆಯ ತನಕ ತಲುಪಿಸಬೇಕಾಗಿದೆ. ಸಂತ ರಾಮ್ಪಾಲ್ಜಿ ಮಹಾರಾಜರು ಈ ಸತ್ಯ ಜ್ಞಾನವನ್ನು ಜನರ ತನಕ ತಲುಪಿಸಲು ಬಯಸ್ತಿದ್ದಾರೆ.
ಬಹಳ ಬಹಳ ಧನ್ಯವಾದಗಳು.
ಸತ್ ಸಾಹೇಬ್.
ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. Sant Rampal ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.